ಅಣ್ಣ, ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾ?
ಅಣ್ಣ, ಸಾಂಗ್ ಅದು.
ತುಂಬಾ ಚೆನ್ನಾಗಿದೆ ಸರ್, ಸೂಪರ್ ಆಗಿತ್ತು. ಸೊ ಓವರ್ ಆಲ್ ಮೂವಿ ಪೂರ್ತಿ ಚೆನ್ನಾಗಿದೆ. ಕಂಪ್ಲೀಟ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಎಲ್ಲ ಕೂತ್ಕೊಂಡು ನೋಡುವಂತ ಸಿನಿಮಾ. ಸಾಂಗ್ಸ್ ಚೆನ್ನಾಗಿದೆ, ಡೈಲಾಗ್ಸ್ಗಳು ಚೆನ್ನಾಗಿದೆ, ಎಲ್ಲ ಓವರ್ ಆಲ್ ಫಿಲಮ್ ಚೆನ್ನಾಗಿದೆ ಸರ್.
ಫಿಲಮ್ ಸಖತ್ತಾಗಿದೆ. ನೇಚರ್ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ಸಾಂಗ್ಗಳೆಲ್ಲ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ಬಂದು ನೋಡ್ಬೇಕು ಅಂತ ಹೇಳ್ತೀನಿ ಅಷ್ಟೇ ಬ್ರೋ.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು, ಪರವಾಗಿಲ್ಲ. ನಮಗೆ ಸಾಂಗ್ನು ಇಷ್ಟ ಆಯ್ತು, ಫೈಟಿಂಗ್ ಇಷ್ಟ ಆಯ್ತು, ಎಲ್ಲ ಚೆನ್ನಾಗೈತೆ, ಚೆನ್ನಾಗೈತೆ. ಓಕೆ.
ಹೇಗಿತ್ತು?
ಚೆನ್ನಾಗೈತೆ.
ಸೂಪರ್ ಸೂಪರ್ ಅಂತ ಹೇಳಮ್ಮ. ಸೂಪರ್ ಸೂಪರ್.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಫೈಟಿಂಗ್ಸು, ಡ್ಯಾನ್ಸು, ಸಾಂಗ್ ಎಲ್ಲ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಆಕ್ಟಿಂಗ್ಸ್ ಮತ್ತೆ ಹೀರೋ ಹೀರೋಯಿನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ತುಂಬಾ ಎಲ್ಲ ಮೂವಿಲೆಲ್ಲ ಆಲ್ಮೋಸ್ಟ್ ಎಲ್ಲ ಸೀನ್ಸ್ ತುಂಬಾ ಚೆನ್ನಾಗಿದೆ ಸರ್.
ಪರಿಸರದ ಬಗ್ಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಹೀರೋ. ಡೈರೆಕ್ಷನ್ ಚೆನ್ನಾಗಿದೆ. ಒಳ್ಳೆ ಪಿಕ್ಚರ್. ಇನ್ನೂ ಒಳ್ಳೊಳ್ಳೆ ಡೈರೆಕ್ಷನ್ ಮಾಡ್ಲಿ ಅಂತ ಹೇಳ್ತೀವಿ. ತುಂಬಾ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ಪಿಕ್ಚರ್.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾ?
ಪರಿಸರದ ಬಗ್ಗೆ ಒಂದು ನೇಚರ್ ಒಂದು ಕೊಟ್ಟಿದ್ದಾರೆ ನ್ಯೂಸ್ ಇದೆ, ತುಂಬಾ ಚೆನ್ನಾಗಿದೆ.
ಎಲ್ಲ ಸೀನ್ಸು ಚೆನ್ನಾಗಿದೆ. ಪ್ಲೀಸ್ ಎಲ್ಲಾರು ಬಂದ್ ನೋಡಿ.
ಏನ್ ಸರ್?
ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅವ್ರ ಸ್ಮೈಲು, ಅವ್ರ
ನಮ್ಮ ಪರಿಸರ ಕರ್ನಾಟಕ ತುಂಬಾ ಚೆನ್ನಾಗಿತ್ತು. ಪರಿಸರ ಕರ್ನಾಟಕ ಎಲ್ಲ ತುಂಬಾ ಚೆನ್ನಾಗಿತ್ತು. ನಮ್ಗೆ ತುಂಬಾ ಇಷ್ಟ ಆಯ್ತು.
ಪುನೀತ್ ಅವ್ರ ತರಾನೇ ಕಾಣಿಸುತ್ತೆ.
ನಮ್ಮ ಕನ್ನಡ ಉಳಿಸಿದ್ದಾರೆ.
Thank you.
Soulmate Kannada movie ಚೆನ್ನಾಗಿದೆ. ಎಲ್ಲ ಕನ್ನಡ ಪ್ರೇಕ್ಷಕರು ಬಂದು ಒಳ್ಳೆ ಸಪೋರ್ಟ್ ಮಾಡಿ. ಒಳ್ಳೆ ಮೆಸೇಜ್ ಇದೆ ಪರಿಸರದ ಬಗ್ಗೆ. ತುಂಬಾ ಚೆನ್ನಾಗಿ ಕಷ್ಟಪಟ್ಟು ತೆಗೆದಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಮೂವಿನ, ಕನ್ನಡ ಚಿತ್ರನ ನೋಡಿ ಪ್ರೋತ್ಸಾಹಿಸಿ.
ಕ್ರೇಜಿ ಆಗಿತ್ತು. ಏನಿಲ್ಲ, ನೇಚರ್ ಬಗ್ಗೆ ಮಾಡಿದಾರಲ್ಲ, ಹಂಗಾಗಿ ಇಷ್ಟ ಆಯ್ತು ಫಿಲಮ್. ಎಲ್ಲ ಚೆನ್ನಾಗಿತ್ತು.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸಸ್ಪೆನ್ಸ್, ಥ್ರಿಲ್, ಆಕ್ಷನ್ ಎಲ್ಲ ಚೆನ್ನಾಗಿದೆ ಫಿಲಮ್ ಅಲ್ಲಿ. ಸೂಪರ್, ಓವರ್ ಚೆನ್ನಾಗಿದೆ.
ಪರಿಸರ ಬಗ್ಗೆ ಕಳಕಳಿ, ಪರಿಸರ ಬಗ್ಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಪಿಕ್ಚರ್ ಇದೆ. ಎಲ್ಲ ಆಕ್ಟ್ರೆಸ್, ಹೀರೋಯಿನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗಿ ಅವ್ರೆಲ್ಲರಿಗೂ ಒಳ್ಳೆ ಭವಿಷ್ಯ ಇದೆ ನನ್ನ ಪ್ರಕಾರ. Very good.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು ಸರ್.
ಸಾಂಗ್ಸ್ ಎಲ್ಲ?
ಸಾಂಗ್ ಎಲ್ಲ ಇಷ್ಟ ಆಯ್ತು.
ನೇಚರ್ ರಕ್ಷಣೆ ಮಾಡ್ಬೇಕಂತ ಸಿನಿಮಾ ಮಾಡಿದ್ದಾರೆ ಸರ್. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಅದೇ ನೇಚರ್ ಸಂರಕ್ಷಣೆ ಮಾಡ್ಬೇಕಂತ. ಆಕ್ಟಿಂಗ್ ಸರ್ ಚೆನ್ನಾಗಿ ಮಾಡಿದ್ರೆ, ಪುನೀತ್ ತರ ಕಾಣ್ತಾ ಇದಾರೆ ಸರ್ ಅವರು.
Thank you.
ಚೆನ್ನಾಗಿದೆ, ಚೆನ್ನಾಗಿದೆ. ಅದು ದೇವ್ರ ಪಾರ್ಟ್ ಇಷ್ಟ ಆಯ್ತು ನಮ್ಗೆ. ಅದು ಸ್ಟೋರಿ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ತುಂಬಾ ಚೆನ್ನಾಗಿ ನೋಡ್ಬೋದು.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಪರಿಸರ ಮೇಲೆ ಇರೋ ತುಂಬಾ ಪ್ರೀತಿ ಎಲ್ಲ ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾನೇ ಚೆನ್ನಾಗಿತ್ತು. ಪರಿಸರ ಬಗ್ಗೆ ಎಲ್ಲ ತೋರಿಸಿದ್ದಾರೆ. ಮತ್ತೆ ಕಲ್ಪನಾ 1 ಮತ್ತೆ 2 ನೋಡಿದೀನಿ. ಇದು 3 ಕಾಯ್ತಾ ಇದ್ದೆ, 3 ನೋಡ್ದಂಗ್ ಆಯ್ತು. ಹಾರರ್ ಆಗು ಇದೆ, ಪರಿಸರ ಬಗ್ಗೆನೂ ಇದೆ, ಎಲ್ಲಾನು ಇದೆ. ತುಂಬಾ ಇಷ್ಟ ಆಯ್ತು.
ತುಂಬಾ ಏನ್ ಇಷ್ಟ ಆಯ್ತಮ್ಮ ನಿಮ್ಗೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರಿಸರ ಬಗ್ಗೆ ತುಂಬಾ ಚೆನ್ನಾಗಿದೆ.
ತುಂಬಾ ಇಷ್ಟ
ಇಷ್ಟ ಆಯ್ತು. ಸಾಂಗ್ಸ್, ಆಕ್ಟಿಂಗ್ ಎಲ್ಲ ಹೇಗೆ?
ಸೂಪರ್ ಆಗಿತ್ತು.
ಮ್ಯೂಸಿಕ್ ಸೂಪರ್ ಆಗಿತ್ತು. ಹೀರೋಗ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ.
Thank you.
Cinema full ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಗಿಡಕ್ಕೆ ಗಿಡ ನೆಡ್ಬೇಕಂತ ಹೇಳಿದ್ರಲ್ಲ, ಅದೇ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ
ಆಕ್ಟಿಂಗ್ ಸೂಪರ್ ಆಗಿತ್ತು, ಮತ್ತೆ ಸಾಂಗ್ಗಳೆಲ್ಲ.
ಸಿನಿಮಾ ಚೆನ್ನಾಗಿದೆ. ಮಲೆನಾಡಿನ ರಸನ ಇಳಿಸಿದ್ದಾರೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ?
ಫ್ಯಾಮಿಲಿ ನೋಡಕ್ಕೆ ಚೆನ್ನಾಗಿದೆ ಫಿಲಿಂ.
ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಫ್ಯಾಮಿಲಿನ ಕರ್ಕೊಂಡ್ಬಂದು ನೋಡೋಂಥ ಸಿನಿಮಾ. ಒಂದು ಒಳ್ಳೆ ಮೆಸೇಜ್ ಸಿಗ್ತದೆ ಇದರಲ್ಲಿ. ವಾರಕ್ಕೊಂದು ಕನ್ನಡ ಸಿನಿಮಾ ನೋಡಿ, ವರ್ಷಕ್ಕೊಂದು ಗಿಡ ನೋಡಿ. ಅದು ಮೋಸ್ಟ್ ಸೆಂಟಿಮೆಂಟ್. ಅದು ಬಹಳ ಚೆನ್ನಾಗಿತ್ತು ಅಮ್ಮ ಅದು ತುಂಬಾ ತುಂಬಾ ಚೆನ್ನಾಗಿತ್ತು.
ಹೇಗಿತ್ತು?
ಇಲ್ಲಪ್ಪ, ತುಂಬಾ ಚೆನ್ನಾಗಿತ್ತಪ್ಪ.
ಇಷ್ಟ ಆಯ್ತು.
ಇಷ್ಟ ಆಯ್ತು.
Acting ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ ಇಲ್ಲ, ಮಾಡಿದಾರಪ್ಪ, ಚೆನ್ನಾಗಿತ್ತಪ್ಪ.
ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಗೆ ಫೋಟೋಗ್ರಫಿ ಅಂಡ್ ಸೀನರ್ಸ್, ಆಮೇಲೆ ಡ್ಯಾನ್ಸು, ಜೊತೆಗೆ ಆಕ್ಟಿಂಗು, ಹೀರೋ ಆಕ್ಟಿಂಗು, ಇವನು ಶ್ರೀಜಿತ್ ಆಕ್ಟಿಂಗ್, ಎಲ್ಲ ಆಕ್ಟಿಂಗ್ ಚೆನ್ನಾಗಿ ಮಾಡಿ, ಗುಡ್ ಡೈರೆಕ್ಷನ್.
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಎಲ್ಲ ಆಕ್ಟರ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Thank you.
Film ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ಮೈನ್ ಇದ್ರಲ್ಲಿ ಒಂದು ಗುಡ್ ಮೆಸೇಜ್ ಕೊಟ್ಟಿದಾರಪ್ಪ. ಏನಪ್ಪಾ ಅಂದ್ರೆ ನೇಚರ್ ಬಗ್ಗೆ, ಇವಾಗ ಏನ್ ಪ್ರಕೃತಿ ದತ್ತವಾಗಿ ಏನ್ ನಡಿಬೇಕು ಅದನ್ನ ಕಾನ್ಸೆಪ್ಟ್ ಚೆನ್ನಾಗಿ ಕ್ಲೀನ್ ಆಗಿ ತಗೊಂಡ್ ಬಂದಿದ್ದಾರೆ. ಅದಕ್ಕೆ ಎಲ್ಲರೂ ಬಂದು ಫಿಲಂ ನೋಡಿ, ಗುಡ್ ಮೆಸೇಜ್ ಇದೆ.
Thank you.
Film ತುಂಬಾ ಚೆನ್ನಾಗಿದೆ. PV Shankar ಅವರು ನಿರ್ದೇಶಕರು. ಪಾಪ ಆಂಧ್ರದ ಗಡಿ ಪಾವಗಡ ತಾಲೂಕಿಂದ ಬಂದು ಈ ಕನ್ನಡವನ್ನು ಉಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಪರಿಸರದ ಬಗ್ಗೆ ಒಂದು ಮಹತ್ವವನ್ನು ಹೇಳಿದ್ದಾರೆ. ಅದೆಲ್ಲ ಎಲ್ಲದಕ್ಕೂ ಮೀರಿ ಮನುಷ್ಯ ಮನುಷ್ಯನ ಕಿತ್ತು ತಿನ್ನಬಾರ್ದು ಅಂತ ಈ ಸುಪಾರಿ ಕೋಳೆ ಕೊಟ್ಟು ಮನೋ ಪರಿವರ್ತನೆ ಮಾಡಿ ಒಂದು ಉತ್ತಮವಾದ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶ ಕೊಟ್ಟಿದ್ದಾರೆ. ರಿಯಲಿ ಅದ್ಭುತ. ಕನ್ನಡದಲ್ಲಿ ಫಿಲಮ್ಗಳು ಪ್ರೋತ್ಸಾಹ ಮಾಡತಕ್ಕಂಥ ಇಂಥ ಫಿಲಮ್ಗಳನ್ನು ಪ್ರೋತ್ಸಾಹ ಮಾಡೋದ್ರಿಂದ ಕನ್ನಡ ಉಳಿಯುತ್ತೆ, ಬೆಳೆಯುತ್ತೆ. ಕನ್ನಡಕ್ಕಾಗಿ ಎಲ್ಲರೂ ಕನ್ನಡಾಭಿಮಾನಿಗಳು, ಎಲ್ಲ ರೀತಿಯ ಕನ್ನಡಾಭಿಮಾನಿಗಳು ದಯವಿಟ್ಟು ಫಿಲಮ್ನ ನೋಡ್ಬೇಕಂತ ನಾವು ಕೂಡ ಅಪೇಕ್ಷೆ ಪಡ್ತೇವೆ ಸರ್.
Thank you.